ಉದುರುದುರಾಗಿ ಹುರಿದೇನೆ ಪರ್ಫೆಕ್ಟಾಗಿ ಶ್ಯಾವಿಗೆ ಉಪ್ಪಿಟ್ಟು ಅಥವಾ ಶ್ಯಾವಿಗೆ ಬಾತ್ ಮಾಡೋದು ಹೇಗಂತ ನೋಡೋಣ. ಇವತ್ತು ತುಂಬಾ ಈಸಿ ಸ್ಟೆಪ್ಸಲ್ಲಿ ಹೇಳ್ಕೊಡ್ತೀನಿ, ಬನ್ನಿ ಶುರು ಮಾಡೋಣ. ಒಂದು ಬಾಣಲಿಗೆ ಅಡುಗೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಅದು ಚೆನ್ನಾಗಿ ಕಾದ್ಮೇಲೆ ಅದಕ್ಕೆ ಒಂದು ಸ್ವಲ್ಪ ಶೇಂಗಾ ಹಾಗೆ ಕಡಲೆಬೇಳೆನೂ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಜೀರಿಗೆ ಮತ್ತು ಸಾಸಿವೆನ ಹಾಕ್ಕೊಳ್ಬೇಕು. ಇವಾಗ ಈರುಳ್ಳಿ ಹಾಕ್ಕೊಳ್ಳೋಣ. ಒಂದು ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ. ಹಾಗೆ ಒಂದು ನಾಲ್ಕು ಹಸಿರು ಮೆಣಸಿನ್ಕಾಯಿನ ಉದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಸಣ್ಣ ಟೊಮೆಟೊನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ ಒಂದೆರಡು ನಿಮಿಷ. ಇವಾಗ ಬಿಸಿ ಬಿಸಿ ನೀರನ್ನು ಕಾಯಿಸಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಹೀಗೆ ಮಾಡೋದ್ರಿಂದ ಕಡಿಮೆ ಟೈಮಲ್ಲಿ ಬೇಗ ಮಾಡಬಹುದು. ಚೆನ್ನಾಗಿ ನೀರು ಕುದಿಯುವಾಗ ಶಾವಿಗೆ ಹಾಕ್ಕೋಬೇಕು. ಈ ಶಾವಿಗೆ ಬಂದು ಹುರಿಯೋ ಅವಶ್ಯಕತೆ ಇರೋದಿಲ್ಲ. ಅವ್ರು ಮೆನ್ಷನ್ ಕೂಡ ಮಾಡಿದ್ದಾರೆ ನೀಡ್ not fry ಅಂತ. ಆ್ಯಂಡ್ ಒಂದು ಸ್ವಲ್ಪನೂ ಮೆತ್ತಗಾಗೋದಿಲ್ಲ, ಪರ್ಫೆಕ್ಟ್ ಉದುರುದುರಾಗಿ ಬರುತ್ತೆ. ಇವಾಗ ಆ ನೀರಿಗೆ ತಕ್ಕಂತೆ ನಾವು ಶಾವಿಗೆನ ಹಾಕ್ಕೊಳ್ಬೇಕಾಗುತ್ತೆ. ಮೂರು ಹಿಡಿಯಷ್ಟು ಶಾವಿಗೆ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಮೂರರಿಂದ ನಾಲ್ಕು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಳ್ಬೇಕಾಗುತ್ತೆ. ಇವಾಗ ನಾನು ಅದಕ್ಕೊಂದು ತಟ್ಟೆನೇ ಮುಚ್ಚಿಬಿಟ್ಟು ಒಂದೆರಡು ನಿಮಿಷ ಬಿಡ್ತೀನಿ. ಆವಾಗ ನೀರು ಚೆನ್ನಾಗಿ ಇಂಗಿರುತ್ತೆ. ಮತ್ತು ಅದನ್ನು ಚಮಚದ ಸಹಾಯದಿಂದ ಮಿಕ್ಸ್ ಮಾಡಿಕೊಂಡು ಈ ಥರ ಕೆಳಗೆ ಮೇಲೆ ಮಾಡ್ಕೊಳ್ಳೋದ್ರಿಂದ ಎಲ್ಲ ಸಮವಾಗಿ ಶಾವಿಗೆ ಬೆಂದ್ಕೊಳ್ಳುತ್ತೆ. ಇಷ್ಟು ಮಾಡಿದರೆ ಆಯಿತು. ಇವಾಗ ನೀವು ನೋಡ್ತಿರ್ಬೋದು ನೀರು ಹೆಂಗೆ ಹಿಂಗಿದೆ ಅಂತ. ಇನ್ನೊಂದು ಸ್ವಲ್ಪ ಇದೇ ಥರ ಕೈ ಆಡಿಸಿದ್ರೆ ಆಯಿತು. ಎಷ್ಟು ಸರಿಯಾಗಿ ಪರ್ಫೆಕ್ಟ್ ಶಾವಿಗೆ ಉಪ್ಪಿಟ್ಟು ರೆಡಿ ಆಯಿತು. ಇಲ್ಲಿ ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ. ಒಂದ್ಸಲ ಮನೇಲಿ ಟ್ರೈ ಮಾಡಿ. ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.